ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. sm kannada serial ಚಾನಲ್ಗೆ ಸ್ವಾಗತ. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ನಾನು ಹಾಕ್ತಿರೋ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಭದ್ರೇಗೌಡ ಅಪಾಯದಲ್ಲಿದ್ದ ಅವ್ರ ಅಕ್ಕನ್ನ ಆಸ್ಪತ್ರೆಗೆ ಎತ್ಕೊಂಡು ಬರ್ತಾನೆ. ಆಗ ಅವಳು ಕೈ ಹಿಡ್ಕೊಂಡು ಅಳ್ತಾ ಹೇಳ್ತಾನೆ, ಅಕ್ಕ ನಿಂಗೇನೂ ಆಗೋಕ್ಕಿಲ್ಲ ಅಂತ ಅಳ್ತಾ ಆಸ್ಪತ್ರೆಯಲ್ಲಿ ಕರ್ಕೊಂಬರ್ತಾನೆ. ಆಗ ನರ್ಸ್ ನಾವು ನೋಡ್ಕೋತೀವಿ ಬಿಡಿ ಅಂತ ಹೇಳಿ ಕಳಿಸ್ತಾರೆ. ಆಗ ಮತ್ತೆ ಬಂದ ನರ್ಸ್, ತಾಯಿ ಮಗು ಎರಡು ಅಪಾಯದಲ್ಲಿದೆ, ಆಪ್ರೇಷನ್ ಮಾಡಲೇಬೇಕು, ಹಾಗಾಗಿ ಅದಕ್ಕೆ ಸೈನ್ ಮಾಡಬೇಕು, ಅವ್ರ ಮನೆಯವ್ರು ಯಾರಾದರೂ ಇದ್ದರೆ ಕರೆಸಿ, ಇಲ್ಲ ನೀವು ಏನಾಗಬೇಕು ಅವ್ರಿಗೆ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಭದ್ರೇಗೌಡ ಏನೂ ಮಾತನಾಡದೆ ದಿಗ್ಭ್ರಮೆಯಿಂದ ನಿಂತ್ಕೋತಾನೆ. ಆಗ ಕ್ವಾಟ್ಲೆ, ಯಾಕ್ಲ ಅಂತಮ್ಮ ಇಷ್ಟೊಂದು ವಿಚಾರ ಮಾಡ್ತೀಯಾ, ಅವಳು ನಿನ್ನ ಅಕ್ಕ ಕಣ್ಲ, ನಿನ್ನ ರಕ್ತ ಹಂಚ್ಕೊಂಡು ಹುಟ್ಟಿದ್ದಾಳೆ, ಪ್ಲೀಸ್ ಸೈನ್ ಮಾಡು ಅಂತ ಬೇಡ್ಕೋತಾನೆ. ಆಗ ಭದ್ರೇಗೌಡ ವಿಚಾರ ಮಾಡಿ ಆಯಿತು ಅಂತ ಪೇಪರ್ಸ್ಗೆ ಸೈನ್ ಮಾಡ್ತಾನೆ. ಆಗ ಕ್ವಾಟ್ಲೆ, ಈ ವಿಷಯನ ಅತ್ತಿಗೆಗೆ ಫೋನ್ ಮಾಡಿ ಹೇಳು, ಭವಾನಿ ಅಕ್ಕನ ಗಂಡನಿಗೂ ತಿಳಿಸು ಅಂತ, ಅವ್ರನ್ನ ಕರ್ಕೊಂಡು ಬರ್ತಾಳೆ ಅಂತ ಹೇಳ್ತಾನೆ. ಆಗ ವಿದ್ಯಾ ಕೋಚಿಂಗ್ ಕ್ಲಾಸ್ನಲ್ಲಿ ಪಾಠ ಕೇಳ್ತಾ ಕೂತಿರ್ತಾಳೆ. ಭದ್ರೇಗೌಡನ ಫೋನ್ ಬರುತ್ತೆ. ಆಮೇಲೆ ಪರ್ಮಿಷನ್ ತೊಗೊಂಡು ಹೊರಗೋಗಿ ಮಾತಾಡ್ತಾಳೆ. ಆಗ ಭದ್ರೇಗೌಡ ವಿದ್ಯಂಗೆ ಎಲ್ಲ ನಡೆದಿರೋ ವಿಷಯನ ಹೇಳ್ತಾನೆ, ಅವ್ರನ್ನ ಕರ್ಕೊಂಬರೋಕ್ಕೆ ಹೇಳ್ತಾನೆ. ಆಗ ಗಾಬರಿಗೊಂಡು ವಿದ್ಯಾ ಮತ್ತು ಭವಾನಿ ಗಂಡ ಇಬ್ಬರು ಆಸ್ಪತ್ರೆಗೆ ಬರ್ತಾರೆ. ಆಗ ಭವಾನಿ ಗಂಡ, ಈ ಟೈಮ್ನಲ್ಲಿ ಒಬ್ಬೊಬ್ಬಳೇ ಹೋಗಬೇಡ ಅಂತ ಎಷ್ಟು ಹೇಳಿದ್ದೀನಿ, ಆದರೆ ನನ್ನ ಮಾತೇ ಕೇಳೋಕ್ಕಿಲ್ಲ, ಅವಳಿಗೇನಾದರೂ ಆದರೆ ನಾನು ಬದುಕಿರೋಕ್ಕಿಲ್ಲ ಅಂತ ಅಳ್ತಿರ್ತಾನೆ. ಆಗ ವಿದ್ಯಾ, ಧೈರ್ಯಗೆಡಬೇಡಿ ಅಣ್ಣ ಅಂತ ಹೇಳಿ ಸಮಾಧಾನ ಮಾಡ್ತಿರ್ತಾಳೆ. ಆಗ ಒಳಗಿಂದ ಮಗು ಅಳೋ ಸೌಂಡ್ ಕೇಳಿಸುತ್ತೆ. ಆಗ ವಿದ್ಯಾ, ಮಗು ಅಳೋ ಸೌಂಡ್ ಕೇಳ್ತಾ ಐತೆ, ಮಗು ಆಗಿದೆ ಅಂತ ಎಲ್ಲರ ಮುಖದಲ್ಲೂ ಖುಷಿ ಎದ್ದು ಕಾಣಿಸ್ತಾ ಇರುತ್ತೆ. ಆಗ ಡಾಕ್ಟರ್ ಬಂದು ಮಗು ಮತ್ತು ತಾಯಿ ಅಪಾಯದಿಂದ ಪಾರಾಗಿದ್ದಾರೆ, ಸುರಕ್ಷಿತವಾಗಿದ್ದಾರೆ, ಇದಕ್ಕೆಲ್ಲ ಕಾರಣ ಇವರೇ ಭದ್ರೇಗೌಡರು ಅಂತ ಹೇಳಿ ಹೋಗ್ತಾರೆ. ಆಗ ಭವಾನಿ ಗಂಡ ಭದ್ರೇಗೌಡಂಗೆ ಕೈ ಮುಗಿದು ಕೇಳ್ಕೊತಾನೆ, ತುಂಬ ಉಪಕಾರ ಆಯಿತು ನಿನ್ನಿಂದ, ಅಪಾಯದಲ್ಲಿರೋ ನಿಮ್ಮ ಅಕ್ಕನ್ನ ಕಾಪಾಡಿದೀಯಾ ಅಂತ ಹೇಳ್ತಾನೆ. ನನ್ನ ವಂಶದ ಕುಡಿನ ನೀನು ಕಾಪಾಡಿಬಿಟ್ಟಿದೀಯ, ನಿನ್ನ ಋಣನ ಹೇಗೆ ತೀರಿಸಲಿ ಅಂತ ಕೈ ಮುಗಿದು ಕೇಳ್ಕೊತಾನೆ. ಆಗ ಭದ್ರೇಗೌಡ, ನಂದೇನಿದೆ, ಆ ಜಾಗದಲ್ಲಿ ಬೇರೆ ಯಾವ ಹೆಣ್ಮಕ್ಳು ಇದ್ದರೂ ನಾ ಇದನ್ನೇ ಮಾಡ್ತಿದ್ದೆ ಅಂತ ಭದ್ರೇಗೌಡ ಹೇಳ್ತಾನೆ. ಆಗ ಭವಾನಿ ಗಂಡ, ಆಗಿದ್ದಾಗೋಯ್ತು, ಈಗ ಬಂದು ಮಗಿನ ಮತ್ತು ತಾಯಿ ಮುಖನ ನೋಡ್ಬಾ ಅಂತ ಕೇಳ್ಕೊತಾನೆ.
ವಿದ್ಯಾನು ಭದ್ರೇಗೌಡನಿಗೆ ಕೇಳ್ತಾಳೆ, ಗೌಡ್ರೆ ಪ್ಲೀಸ್ ಒಂದ್ಕಿತ ಮಗಿನ ಮತ್ತು ಅಕ್ಕನ ನೋಡ್ಕೊಂಡು ಬರೋಣ ಬನ್ನಿ ಅಂತ. ಭದ್ರೇಗೌಡ ಯಾರು ಹೇಳಿದ್ರು ಮಾತು ಕೇಳ್ತಾನೆ ಇರಲ್ಲ, ಆಗಕ್ಕಿಲ್ಲ ಅಂತ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಆಗ ಭವಾನಿ ಗಂಡ ಅವನ ಹೆಂಡತಿ ಮತ್ತು ಮಗುನ ನೋಡೋಕ್ಕಂತ ಒಳಗೆ ಬರ್ತಾನೆ ಖುಷಿಯಿಂದ. ಭವಾನಿ ಅವಳ ಗಂಡಂಗೆ ಹೇಳ್ತಾಳೆ, ನನ್ನ ತಮ್ಮ ಭದ್ರ ನಂಗೆ ಅಕ್ಕ ನಿನ್ನ ಉಳಿಸ್ಕೋತೀನಿ ಅಂತ ಅಕ್ಕ ಅಂತ ಕರೆದ ಇವತ್ತು ಅಂತ ಅಳ್ತಾ ಅವನ್ನ ಒಳಗೆ ಕರೀರಿ ಅಂತ ಕೇಳ್ಕೊತಾಳೆ. ಆಗ ಅವಳ ಗಂಡ ಬಂದು ಭದ್ರನ ಕರೆಯೋಕೆ ಬರ್ತಾನೆ. ಆಗ ಭದ್ರ ನಾ ಬರೋಕ್ಕಿಲ್ಲ ಅಂತ ಸುಮ್ಮನೆ ನಿಂತ್ಕೊಂಡಿರ್ತಾನೆ. ವಿದ್ಯಾ ಮತ್ತು ಕ್ವಾಟ್ಲೆ ಇಬ್ಬರೂ ಒತ್ತಾಯ ಮಾಡಿ ಒಂದು ಕಿತ್ತ ಇಲ್ಲಿ ತನಕ ಬಂದು ಮಗಿನ ಮತ್ತು ಅಕ್ಕನ ನೋಡ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಆಗ ಭದ್ರೇಗೌಡ ಒಳಗೆ ಬರೋಕ್ಕೆ ಒಪ್ಕೊಂಡು ಬರ್ತಾನೆ ಮಗುನ ಮತ್ತು ತಾಯಿನ ನೋಡೋದಕ್ಕಂತ. ಭವಾನಿಗೆ ಅವ್ರ ತಮ್ಮ ಬಂದಿರೋದು ನೋಡಿ ಭಾಳ ಖುಷಿಯಾಗಿರುತ್ತೆ. ಆಗ ಭವಾನಿ ಭದ್ರೇಗೌಡಂಗೆ ಹೇಳ್ತಾಳೆ, ಇವತ್ತು ನಾನು ನನ್ನ ಮಗಿ ಉಸಿರಾಡ್ತಿರೋ ಕಾರಣನೇ ನೀನು, ತುಂಬ ಉಪಕಾರ ಆಗುತ್ತೆ. ನನ್ನ ಮಗಿನ ಸೋದರ ಮಾವ ಆಗಿ ಅಪ್ಪಯ್ಯನ ಹೆಸರು ಇಡಬೇಕಂತ ಮಾಡಿದ್ದೆ, ಸೋದರ ಮಾವ ಆಗಿ ನೀನು ಹೆಸರಿಡು ಶಿವಭದ್ರೇಗೌಡ ಅಂತ, ಇಬ್ಬರದು ಹೆಸರು ಸೇರಿ ಇಡು ಅಂತ ಹೇಳ್ತಾಳೆ. ಆಗ ಭದ್ರೇಗೌಡ ಕೋಪದಿಂದ, ನಾನು ಮನುಷ್ಯತ್ವದ ರೀತಿಯಲ್ಲಿ ಬಂದು ಕಾಪಾಡಿದ್ದೆ ಅಷ್ಟೇ, ಅದೇ ನೆಪ ಮಾಡಿಕೊಂಡು ನಮ್ಗೆ ಹತ್ತಿರ ಆಗೋಕ್ಕೆ ಪ್ರಯತ್ನ ಪಡಬೇಡ ಅಂತ ಬೈದು ಹೋಗ್ತಾನೆ. ಇನ್ನೊಂದು ಕಡೆ ಸುಭಾಸನ್ಗೆ ಆಸ್ಪತ್ರೆಯಲ್ಲಿದ್ದ ವಾರ್ಡ್ ಬಾಯ್ ಫೋನ್ ಮಾಡಿ ಎಲ್ಲ ವಿಷಯನೂ, ಆಸ್ಪತ್ರೆಯಲ್ಲಿ ನಡೆದ ಎಲ್ಲ ವಿಷಯನೂ ತಿಳಿಸ್ತಾನೆ. ಆಗ ಸುಭಾಷ ಆ ವಿಷಯನ ಅವ್ರ ಅಮ್ಮಂಗೆ ಹೇಳ್ತಾನೆ. ನಮಗೆ ಮೋಸ ಮಾಡಿ ಮದುವೆ ಮಾಡಿಸಿದವ್ರನ್ನ ಶಿಕ್ಷೆ ಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾರೆ. ಆಗ ಈಶ್ವರಿ, ಎಂಥ ಒಳ್ಳೆ ಸುದ್ದಿ ತಂದೀಯ ಸುಭಾಸ, ಅಪ್ಪ ಮಗನ್ನ ಹೇಗೆ ದೂರ ಮಾಡಬೇಕು ಅಂತ ನೋಡ್ತಾ ಇದ್ದೆ, ಒಳ್ಳೆ ಸುದ್ದಿನೇ ತಂದಿದ್ದೀಯಾ ನೋಡು, ಇದನ್ನು ಇಟ್ಕೊಂಡು ನೋಡು ಅವ್ರನ್ನ ಏನು ಗತಿ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಶಿವರುದ್ರೇಗೌಡ ಮತ್ತು ಅವರಮ್ಮ ಮನೆಯವರೆಲ್ಲರೂ ಸೇರಿಕೊಂಡು ಎಲೆಕ್ಷನ್ ಬಗ್ಗೆ ಮಾತಾಡ್ತಾ ಕೂತಿರ್ತಾರೆ. ಆಗ ಈಶ್ವರಿ ಬಂದು, ನಿಮ್ಗೊಂದು ಶಾಕಿಂಗ್ ವಿಷಯನ ಹೇಳ್ತೀನಿ ಬಾವ ಅಂತ ಹೇಳ್ತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಗಿಯುತ್ತೆ. ಪ್ಲೀಸ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.